ನೀವು ಕೇಳಿ ಹಣ ನಾನೇನು ಹಾಡ್ಲನಾ ಸ್ವಾಭಾವಿಕ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವ್ಸ ಅಧ್ಯಕ್ಷರ ಉಪಾಧ್ಯಕ್ಷ ಆಯ್ಕೆ ಆಗುವ ಮುಖಾಂತರ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಜಿಲ್ಲೆಯ ಎಲ್ಲ ಹಿರಿಯರು ಮತ್ತು ಎಲ್ಲ ಶಾಸಕರು ಮಾರ್ಗದರ್ಶಕರನ್ನ ಜೊತೆಗೆ ಚರ್ಚೆ ಮಾಡೋದ ಮುಖಾಂತರ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಯಾಗಿದೆ ಇವತ್ತು ಯಾರು ಚುನಾವಣೆ ಗೆದ್ದಿಲ್ಲ ಯಾರು ಸುತ್ತಿಲ್ಲ ಸಹಕಾರಿ ಕ್ಷೇತ್ರ ಇವತ್ತು ಗೆದ್ದಿದೆ ಅನ್ನೋ ಮಾತ್ರ ಹೇಳಿಕೆ ಹೆಚ್ಚುವರ್ ಯಾರು ಯಾರೂ ಒಂಟಿಯಾಗಿಲ್ಲ ಅಂದರೆ ಇದರರ್ಥ ಈಗ ಯಾರು ಯಾರೂ ಒಂಟಿಯಾಗೋ ಪ್ರಶ್ನೆ ಇಲ್ಲ ನಲ್ವತ್ತು ನಲ್ವತ್ತೆರಡು ವರ್ಷ ಮಾಡಿದ ನಂತರ ಇನ್ನೊಬ್ಬರಿಗೆ ನಾವು ಅದನ್ನು ಒಪ್ಪಿಸಿಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಮುಂದಿನ ಬೆಳಿಗ್ಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಎಲ್ಲ ಹಿರಿಯರು ಚರ್ಚೆ ಮಾಡಿ ಬಂದಿದ್ದ ಅನ್ನಸಮಣ್ಣ ಜೊಲ್ಲೆ ಅವರನ್ನು ಮತ್ತು ರಾಜು ಕಾಗಿ ಅವರನ್ನು ಉಪಾಧ್ಯ ಅವರನ್ನು ಅಧ್ಯಕ್ಷರನ್ನಾಗಿ ಅವರನ್ನು ಇವರನ್ನು ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿ ಮೊನ್ನೆ ರಮೇಶ್ ಕಚೇರಿ ರಮೇಶ್ ಕಚೇರಿ ಇನ್ನೂ ಸಂಬಂಧ ಒಳ್ಳೆಯದಿದೆ ಇವೆಲ್ಲ ಏನು ಘಟನೆಗಳಾಗಿವೆ ಎಲ್ಲ ಘಟನೆಗಳಾಗಬಾರದು ಚುನಾವಣೆ ಅದು ಅದಾಗೋ ಸಂದರ್ಭ ಹೊರಗಿರುವುದು ಮತ್ತೆ ಆದೆಲ್ಲ ಮುಗುಕುಳ್ಳಿ ಬಂದು ಹೇಳೋದು ಮತ್ತೆ ಇದನ್ನು ಬಿಟ್ಟು ಮತ್ತೇನು ಮಾಡ್ತಾನೆ ಮಾತುಗತೆಗೆ ಅದಕ್ಕೆ ಅದಕ್ಕೆ ಏನು ಕೊಡ್ಲಿ ಕೊಡುವಲ್ಲಿ ತಗೊಂಡು ಮಾತುಗತಿಗೆ ಅದಕ್ಕೆ ಏನು ಸಂಬಂಧನೇ ಬಾಳು ಇಷ್ಟ ಅಂದ್ರೆ ಎರಡು ತಿಂಗಳ ಹಿಂದೆ ಈಗೇನು ಮಾತಾಡಲ್ಲ ಎರಡು ತಿಂಗಳ ಹಿಂದೆ ಮಾತಾಡಿದ್ರು

ರಾಜಕಾಗಿ ಕೊಟ್ಟರು ಸ್ವೀಕಾರ ಮಾಡಬೇಕು ರಮೇಶ್ ಹಾಕಿ ಹೇಳಿದ್ರು ಸ್ವೀಕಾರ ಮಾಡಬೇಕು ಹಿರಿಯರು ವಿರುದ್ಧ ಮಾರ್ಗದರ್ಶನ ಮಾಡಿದ್ರೆ ಅದು ಸ್ವೀಕಾರ ಅನುಭವ ಮಾತನ್ನ ಹೇಳ್ತಾರೆ ಸಿ ಬ್ಯಾಂಕ್ ನಲ್ಲಿ ಸಹಕಾರಿ ಕ್ಷೇತ್ರ ರಾಜಕೀಯ ಕ್ಷೇತ್ರ ಸಹಕಾರಿ ಕ್ಷೇತ್ರಕ್ಕೆ ಒಂದ್ಕೊಂದು ಹೋಲಿಗೆ ಮಾಡುವಂಥ ಪ್ರಶ್ನೆ ಇಲ್ಲ ಆ ರಾಜಕೀಯ ಕ್ಷೇತ್ರ ಬಂದಾಗ ಅದ್ರ ಬಗ್ಗೆ ನಾನು ಓಕೆ